ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮುರುಡೇಶ್ವರ ಮಹಾಶಿವರಾತ್ರಿ ಜಾಗರಣ ಉತ್ಸವ ಸಂಪನ್ನ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಚಿವ ಮಂಕಾಳು ವೈದ್ಯ. ದೇಶಮಟ್ಟದಲ್ಲಿ ನನ್ನ ಕ್ಷೇತ್ರ ಹೆಸರು ಮಾಡಬೇಕೆನ್ನುವುದೇ ನನ್ನ ಆಸೆ, ಮಂಕಾಳು ವೈದ್ಯ ಹೇಳಿಕೆ. ಭಟ್ಕಳ ತಾಲೂಕಿನ ಪುರಾಣ ಪ್ರಸಿದ್ಧ ಐತಿಹಾಸಿಕ ಕ್ಷೇತ್ರವಾದ ಮುರುಡೇಶ್ವರದಲ್ಲಿ ಜಿಲ್ಲಾಡಳಿತ, ತಾಲೂಕಾ ಆಡಳಿತ ಹಾಗೂ ವಿವಿಧ ಸರಕಾರಿ ಇಲಾಖೆಯ ಸಂಯೋಗದಲ್ಲಿ ಮಹಾಶಿವರಾತ್ರಿ ಜಾಗರಣ ಉತ್ಸವ ಅತಿ ವಿಜೃಂಭಣೆಯಿಂದ ಸಂಪನ್ನವಾಗಿದ್ದು, ಭಕ್ತ ಜನಗಳು ಭಕ್ತಿ ಪರವಶತೆಯಲ್ಲಿ ಮಿಂದೆದ್ದರು. ಹೌದು ವೀಕ್ಷಕರೇ, ಉತ್ತರ ಕನ್ನಡದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಸಚಿವ ಮಂಕಾಳು ವೈದ್ಯರ ಕ್ಷೇತ್ರವಾದ ಭಟ್ಕಳ ಮುರುಡೇಶ್ವರದಲ್ಲಿ ಜಿಲ್ಲಾಡಳಿತ ಹಾಗೂ ಇತರ ಸರಕಾರಿ ಇಲಾಖೆಯ ಸಹಯೋಗದಲ್ಲಿ ಮಹಾಶಿವರಾತ್ರಿ ಜಾಗರಣ ಉತ್ಸವವು ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಇಲಾಖೆಯ ಸಚಿವರೂ ಆದಂತಹ ಮಂಕಾಳು ವೈದ್ಯರು ಚಾಲನೆ ನೀಡಿ ಮಾತನಾಡಿ, ನನ್ನ ಕ್ಷೇತ್ರದ ಅಭಿವೃದ್ಧಿಯೇ ನನಗೆ ಮೊದಲ ಆದ್ಯತೆ. ಇಂದು ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ನನ್ನ ಮುರುಡೇಶ್ವರದಲ್ಲಿ ಶಿವನ ಆರಾಧನೆಯ ಪ್ರಯುಕ್ತ ಶಿವರಾತ್ರಿ ಜಾಗರಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ತುಂಬಾ ಸಂತೋಷವನ್ನು ತಂದಿದೆ. ನಾವು ಇಂತಹ ಕಾರ್ಯಕ್ರಮವನ್ನು ಮೊದಲು ಕೇವಲ ಟಿವಿ ಪರದೆಗಳಲ್ಲಿ ನೋಡುತ್ತಿದ್ದೇವೆ. ಆದರೆ ಇಂದು ನನ್ನ ಕ್ಷೇತ್ರದಲ್ಲೇ ಈ ಕಾರ್ಯಕ್ರಮ ನಡೆಸುತ್ತಿದ್ದೇನೆ. ನನ್ನ ಕ್ಷೇತ್ರದ ಹೆಸರು ದೇಶ ಮಟ್ಟದಲ್ಲಿ ಹೆಸರಾಗಬೇಕು ಎನ್ನುವುದೇ ನನ್ನ ಆಸೆ ಎಂದು ಹೇಳಿದರು.
ಇವತ್ತಿಲ್ಲಿ ನಿಂತು ಮೀನುಗಾರಿಕೆ ಸಚಿವರಾಗಿ ಮಾತಾಡ್ತಾ ಇದ್ದೀನಿ ನಾನು. ಅದಕ್ಕೆ ಕಾರಣ ಈ ಭಾಗದ ಎಲ್ಲ ಜನ, ನೀವೇ. ಇವತ್ತು ಒಂದಿನ ನಾವು ಇಲ್ಲಿ ಕಳೀಲಿಕ್ಕೆ ಬಹಳ ಯೋಚನೆ ಮಾಡ್ತಾ ಇದ್ದೇವೆ. ನಾವು ವರ್ಷದಲ್ಲಿ ಆರು ತಿಂಗಳ ಇಲ್ಲೇ ಇರೋದಾಗಿತ್ತು. ಇದೇ ಫುಟ್ಪಾತ್ ಮೇಲೆ ಮಲ್ಕೊಳ್ತಿದ್ರು ನಾವು. ನಿಮ್ಮೆಲ್ಲರ ಜೊತೆಯಲ್ಲಿ ಇದೇ ಫುಟ್ಪಾತಲ್ಲಿ ಊಟ ಮಾಡ್ತಿದ್ರು ನಾವು. ನಿಮ್ಮ ಜೊತೆಯಲ್ಲಿ ತಿಂಡಿ ಮಾಡ್ತಿದ್ದೆ ನಾನು. ನಾನು ಪ್ರಾರಂಭ ಮಾಡಿದ್ದು ಇಲ್ಲಿಂದ. ನನ್ನ ಸೃಷ್ಟಿಕರ್ತ ಮಹಾಗಣಪತಿ, ಇಡಗುಂಜಿ ಮಹಾಗಣಪತಿ. ನಾನು ಬಹಳ ಭಕ್ತ ಇವ್ರ ಮಗನ. ಇಡಗುಂಜಿ ಮಹಾಗಣಪತಿ ನನಗೆ ಅವರ ಅಪ್ಪನ ಹತ್ರ ಕೆಲಸ ಕೊಡಿಸದ. ಇಲ್ಲಿ ಕೆಲಸ ಮಾಡಿದ್ದು ನಾನು, ಪ್ರಾರಂಭ ಮಾಡಿದ್ದಿಲ್ಲಿ. ಹಾಗಾಗಿ ಯೋಚನೆ ಮಾಡಿದೆ ನಾನು. ಬಹಳ ರಾತ್ರಿ ಇಲ್ಲಿ ಕಳೆದಿದ್ದೆ ನಾನು. ನಾನು ಮಂತ್ರಿ ಆದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬಂದೆ. ಹಾಗೆ ಯೋಚನೆ ಮಾಡಿದೆ, ಒಂದು ಒಂದಿನ ಆದರೂ ಇಲ್ಲಿ ನಾವು ಮತ್ತೆ ಕಳಿಬೇಕು.
ಮುರುಡೇಶ್ವರನ ಆರಾಧನೆ ಮಾಡಬೇಕು. ನಾವು ಇಲ್ಲೇ ನಮಸ್ಕಾರ ಹೊಡ್ಕೊಂಡು, ಇಲ್ಲೇ ಮಲ್ಕೊಂಡು, ಇಲ್ಲೇ ತಿಂದ್ಕೊಂಡು, ಇಲ್ಲೇ ಉಂಡ್ಕೊಂಡು ಇಷ್ಟು ಎತ್ತರಕ್ಕೆ ನೀನು ಬೆಳೆಸಿದೆ, ನಿನ್ನ ಸೇವೆ ಮಾಡಬೇಕು ಅಂದೇಳಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಈ ಊರಿನ ಎಲ್ಲ ಹಿರಿಯರ ಜೊತೆ ಚರ್ಚೆ ಮಾಡಿ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಇದು ಪರ್ಮನೆಂಟ್ ಆಗಿ ಇರಬೇಕು, ಇದು ನಿಲ್ಲಬಾರ್ದು. ಈ ಕಾರ್ಯಕ್ರಮ ಇದು ಯಾವಾಗಲೂ ನಡೀತಾ ಇರಬೇಕು. ಅದಕ್ಕೆ ಪೂರಕವಾಗಿ ಏನೇ ಯಾವ್ಯಾವ ರೀತಿ ಮಾಡಿದರೆ ಅಥವಾ ಏನು ಮಾಡಿದರೆ ಇದು ಪರ್ಮನೆಂಟಾಗಿ ನಾನು ಇಲ್ಲದೆ ಇದ್ದರೂ ನಡಿಬೇಕು ಅಂದೇಳಿ ಯೋಚನೆಯನ್ನು ಮಾಡಿಕೊಂಡಿದ್ದೇನೆ. ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತದಂದೇಳಿ ಯೋಚನೆ ಮಾಡಲಿಲ್ಲ. ನಾವು ಹದಿನೈದು ದಿನದಲ್ಲಿ ಡಿ ಸಿ ಅವರ ಜೊತೆ ಚರ್ಚೆ ಮಾಡಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರು ಅವರು, ಎ ಸಿ ಅವರು ತುಂಬ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡಿ ಹದಿನೈದು ದಿನದಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟರು. ನಾನು ಇಷ್ಟು ಅದ್ಭುತವಾಗ್ತದೆ ಅನ್ನೋದು ಯೋಚನೆ ಮಾಡಲಿಲ್ಲ ನಾನು. ಇಲ್ಲಾಂದರೆ ನಾನು ಸಿ ಎಮ್ಮು ಅಥವಾ ಬೇರೆ ಬೇರೆ ಮಿನಿಸ್ಟ್ರು ಕರೆಯೋದು ಮಾಡ್ತಿದ್ದೆ. ಮೊನ್ನೆ ಇದರಲ್ಲಿ ಮಾಡಿದ್ದೆ, ಕದಂಬ ಉತ್ಸವಕ್ಕೆ ಮುಖ್ಯಮಂತ್ರಿಗಳನ್ನೇ ಕರ್ಕೊಂಡು ಬಂದಿದ್ದೆ ನಾನು. ಇಲ್ಲೂ ಅಂಥದ್ದು ಯೋಚನೆ ಮಾಡ್ತಿದ್ದೆ. ನಾವು ಯೋಚನೆ ಮಾಡಿದ್ದು ಒಂದಿನ ಭಕ್ತಿ ಮಾಡಬೇಕು, ಒಳ್ಳೆಯ ರೀತಿ ಎಲ್ಲರ ಜೊತೆಯಲ್ಲಿ ಇರಬೇಕು, ಒಳ್ಳೆ ಕಾರ್ಯಕ್ರಮ ಕೊಡಬೇಕು. ನಾವು ಬೇರೆ ಬೇರೆ ಟಿ ವಿಯಲ್ಲೋ ಅಥವಾ ಬೇರೆ ಬೇರೆ ರಾಜ್ಯದಲ್ಲೋ ಅಥವಾ ದೇಶದ ಬೇರೆ ಬೇರೆ ಕಡೆದು ನಾವು ನೋಡುವಂಥ, ಟಿ ವಿಲಿ ನೋಡುವಂಥದ್ದು, ಪೇಪರ್ದಲ್ಲಿ ಓದುವಂಥದ್ದು ಆಗಬಾರ್ದು. ನಮ್ಮ ಊರಲ್ಲೇ ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕೊಡಬೇಕು ಅಂದೇಳಿ ನಾನು ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇದು ಈ ಊರಿನವ್ರ ಜವಾಬ್ದಾರಿ. ನಾನು ಹೇಗೆ ಇಲ್ಲಿ ಒಳ್ಳೆಯದಾಗಿದೆ, ಇಲ್ಲಿ ಎಲ್ಲ ಇಲ್ಲಿ ಏನು ತೊಂಬತ್ತು ಪರ್ಸೆಂಟ್ ಜನ ಮುರುಡೇಶ್ವರ ಅಭಿವೃದ್ಧಿ ಆದ್ದರಿಂದ ನಮಗೆ ಯಾವ ಕೊರತೆನೂ ಇಲ್ಲದೆ ನಾವು ಬದುಕ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರು ಮಾತನಾಡಿ, ಇಂದು ಮುರುಡೇಶ್ವರದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ಕಾರದ ವಿವಿಧ ಇಲಾಖೆಯ ಸಹಯೋಗದಲ್ಲಿ ಮಹಾಶಿವರಾತ್ರಿ ಜಾಗರಣ ಉತ್ಸವ ನಡೆಯುತ್ತಿದೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರ ಕನಸಾಗಿತ್ತು. ಅವರ ಆಸೆಯಂತೆ ನಾವು ಇಂದು ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. ಇಂದು ನಾವು ಅಹೋರಾತ್ರಿ ಪರಶಿವನ ಆರಾಧಿಸುತ್ತಿದ್ದೇವೆ. ಇದು ನಮಗೆ ತುಂಬಾ ಸಂತೋಷದ ಸಂಗತಿಯಾಗಿದೆ. ಇದು ಸಚಿವ ಮಂಕಾಳು ವೈದ್ಯರ ಪರಿಶ್ರಮವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮ ನಿರಂತರವಾಗಿ ಪ್ರತಿ ವರ್ಷ ನಡೆಯಬೇಕು ಎಂದು ಹೇಳಿದರು.
ನಮಸ್ಕಾರಗಳು. ತುಂಬ ಭಕ್ತಿಮಯವಾದಂಥ ಒಂದು ವಾತಾವರಣ, ಜಿಲ್ಲಾ ಉಸ್ತುವಾರಿ ಸಚಿವರ ಕನಸು, ವಿಶೇಷವಾಗಿ ಮುರುಡೇಶ್ವರ ಐತಿಹಾಸಿಕವಾದಂಥ ಸ್ಥಾನ, ಶಿವನ ಆತ್ಮಲಿಂಗ ಇಲ್ಲಿ ಸ್ಥಾಪಿತವಾದಂಥ ಒಂದು ಪವಿತ್ರವಾದಂಥ ಸ್ಥಳ. ಈ ಸ್ಥಳದಲ್ಲಿ ನಾವೆಲ್ಲ ಇವತ್ತು ಸೇರಿ ಅಹೋರಾತ್ರಿ ಪರಶಿವನನ್ನು ಆರಾಧಿಸ್ತಾ ಇದ್ದೇವೆ ಅಂದರೆ ನಾವೆಲ್ಲರೂ ಬಹಳ ಪುಣ್ಯವಂತರು. ಈ ಒಂದು ಕಾರ್ಯಕ್ರಮಕ್ಕೆ ಸಚಿವರು ಬಹಳಷ್ಟು ಆಸಕ್ತಿಯನ್ನು ತೆಗೆದುಕೊಂಡು ಪ್ರಪ್ರಥಮ ಬಾರಿಗೆ ಜಿಲ್ಲಾಡಳಿತ ಉತ್ತರ ಕನ್ನಡ ಹಾಗೂ ಪ್ರವಾಸೋದ್ಯಮ ಇಲಾಖೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಪ್ರೇರಣೆ ನೀಡಿದರು. ಅಷ್ಟೇ ಅಲ್ಲ, ಬಹಳ ಕನಿಷ್ಠ ಅವಧಿಯಲ್ಲಿ ನಮಗೆಲ್ಲ ಬೆಂಬಲವನ್ನು ನೀಡಿ ಹಾಗೂ ಸ್ಥಳೀಯರ ಸಹಕಾರದೊಂದಿಗೆ ನಮಗೆಲ್ಲ ಸ್ಥಳೀಯರು ಕೂಡ ಇದರಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಾವೆಲ್ಲ ಕೈ ಜೋಡಿಸಿದ್ದೀರಿ. ಇವತ್ತಿನ ಕಾರ್ಯಕ್ರಮ ಅತ್ಯಂತ ಕಡಿಮೆ ದಿವಸಗಳಲ್ಲಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, deputy director tourism, Kannada culture department ಎಲ್ಲರೂ ಕೂಡ ಅಧಿಕಾರಿಗಳು ಓಡಾಡಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ನಾವು ಇಷ್ಟು ಸಾವಿರ ಜನ ಬರ್ತಾರೆ, ಭಾಳ ಜನ ಬರಬೇಕು ಈ ಒಂದು ಕಾರ್ಯಕ್ರಮಕ್ಕೆ. ಪರಶಿವನನ್ನು ಆರಾಧಿಸುವಂಥ ಕೆಲಸ ಭಕ್ತಿ ರಸದಲ್ಲಿ ಪ್ರತಿಯೊಬ್ಬರು ಮಿದ್ದು ಏಳಬೇಕು. ಮತ್ತು ಅಹೋರಾತ್ರಿ ಅಂದರೆ ಬೆಳಗ್ಗೆ ಆರು ಗಂಟೆವರೆಗೆ ಈ ಕಾರ್ಯಕ್ರಮ ಮುಂದುವರಿಯಲಿದೆ. ಇಂಥ ಒಂದು ಜಾಗರಣೆ ಕಾರ್ಯಕ್ರಮ ಜಿಲ್ಲೆಯಾದ್ಯಂತ ಹಿಂದೆ ನಾವು ಆಯೋಜಿಸಿರಲಿಲ್ಲ, ಇವತ್ತು ಆಯೋಜಿಸಿದ್ವಿ. ನಾನು ಎಲ್ಲರಲ್ಲೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಹಿಡ್ಕೊಂಡು ಎಲ್ಲರಲ್ಲಿಯೂ ಇದನ್ನು ಕೇಳ್ತೀನಿ. ಅಂದರೆ ಈ ಕಾರ್ಯಕ್ರಮ ಏನು ಇವತ್ತು ಸ್ಟಾರ್ಟ್ ಮಾಡಿದ್ವಿ, ಇದು ಪರ್ಮನೆಂಟ್ ಆಗಿ ಮುಂದುವರಿಬೇಕಂತ. ಇದಕ್ಕೆ.
ಕಾರ್ಯಕ್ರಮವು ಅಹೋರಾತ್ರಿ ನಡೆದಿದ್ದು, ಭಕ್ತಾದಿಗಳು ಶಿವನ ಭಕ್ತಿರಸದಲ್ಲಿ ಮಿಂದೆದ್ದರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಪ್ರಕಾಶ್ ಗೋಪುರ್ ರಜಪೂತ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ವಿಷ್ಣುವರ್ಧನ್, ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ, ತಹಶೀಲ್ದಾರ್ ತಿಪ್ಪೇಸ್ವಾಮಿ, ಮಾವಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರತ್ನ ಪಡಿಯಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.
ಜಾಗರಣೆ.
ಶ್ರೀಮತಿ ಪುಷ್ಪಲತಾ ಮೇಡಮ್ ಮತ್ತು ಬೀನಾ ಅವರು ದಯವಿಟ್ಟು ವೇದಿಕೆಗೆ ಬಂದು ಈ ನೆನಪಿನ ಕಾಣಿಕೆಯನ್ನ, ಸನ್ಮಾನವನ್ನ ಸ್ವೀಕರಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಮುರುಡೇಶ್ವರದ ಹೆಮ್ಮೆ ಈ ಕುಟುಂಬದ ಎಲ್ಲ ಸದಸ್ಯರಿಗೆ ನಿಮ್ಮ ಪ್ರೀತಿಪೂರ್ವಕ ಮೆಚ್ಚುಗೆಯನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಒಮ್ಮೆ ಜೋರಾದ ಚಪ್ಪಾಳೆ ಶ್ರೀ ಮಂಕಾಳೇಶ್ ವೈದ್ಯ ಅವರ ಕುಟುಂಬದವರಿಗೆ.
ಈ ಶಿವರಾತ್ರಿಯ ಈ ಜಾಗರಣೆಯ ಸಂಭ್ರಮ ಪ್ರತಿ ವರ್ಷ ಹೀಗೆ ನಿರಂತರವಾಗಿ ಮೂಡಿ ಬರಲಿ. ಆ ಮೂಲಕ ಮುರುಡೇಶ್ವರನ ಕೃಪೆ ಎಲ್ಲ ಭಕ್ತಾದಿಗಳ ಮೇಲಿರಲಿ ಎನ್ನುವ ಶುಭ ಹಾರೈಕೆಗಳೊಂದಿಗೆ ಈ ಮಹಾ
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಎಲ್ಲ ಅಧಿಕಾರಿಗಳ ಅಮೃತ ಹಸ್ತದೊಂದಿಗೆ ಅವಿರತ ಪ್ರಯತ್ನದಿಂದ ಶಿವರಾತ್ರಿಯ ಮೊಟ್ಟ ಮೊದಲ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಟ್ಟಂತ ವೈದ್ಯ ಕುಟುಂಬದವರಿಗೆ ಸ್ಮರಣಿಕೆ ಸಮರ್ಪಣೆ. ಇದೇ ವೇದಿಕೆಯಲ್ಲಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಸ್ಮರಣಿಕೆ ಸಮರ್ಪಣೆ.
One one ಕೊಪ್ಪದ ಮಕ್ಕಿಯ ಜನ್ಮಭೂಮಿಯಿಂದ ಮುರುಡೇಶ್ವರದ ಕರ್ಮಭೂಮಿಗೆ ಬಂದು ಈಗ ಇಡೀ ಕರ್ನಾಟಕವನ್ನ ಆಳ್ತಾ ಇದ್ದಾರೆ ಶ್ರೀ ಮಂಕಾಳ್ ಎಸ್ ವೈದ್ಯ ಅವರ ಕುಟುಂಬದವರಿಗೆ ಈಗಾಗಲೇ ಸನ್ಮಾನವನ್ನ ನೆರವೇರಿಸಲಾಗಿದೆ.
ಸನ್ಮಾನಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದಗಳು.